ಮನೆ ಬಿಟ್ಟು ಹೋಗಂದ್ರೆ ಹೋಗಲ್ಲ ನಾನು. ಹಂಗೇನ್ ಮಗ ಹೊಡಿತಾನೆ ಇವ. ನಿಮ್ಮ ಅವ್ವ ನಮ್ಮ ಅಪ್ಪಗೆ ನೀ ಆಟ ಹುಟ್ಟಿದಲ್ಲಿ, ನಾನು ನಮ್ಮ ಅಪ್ಪ ಹುಟ್ಟಿನಿ ಮಗನ. ನಿಮ್ಮ ಅವನ ಆಸ್ತಿಯಾಗ ಭಾಗ ಕೊಡು ಸರಿಯಾಗಿ ಮಗ. ಆಸ್ತಿಯಾಗ ಭಾಗ ಕೇಳಿದ್ರು ಜಾಸ್ತಿ ಹೊದ್ದು ಹೊರಗೆ ಹಾಕ್ತಾನ ಮಗ. ಹೋಗಿ ನಿಮ್ಮ ಅವನು ದೊಡ್ಡದೈತಿ, ಆರಾಮ್ ದುಡ್ಕೊಂಡ್ ತಿಂತೀನಿ ಮಗನ. ಕಲೆ ಹೋಗ ಮಗ. ಏ ಬಾ, ಹೊಡೆದ್ ಬಿಡ್ತೀನಿ ನೋಡಿ.
ಏ ನಿಮ್ಮ ಅವ್ನ ನಾಯಿ ಹುಟ್ಟಿದ್ದ
ಏಯಪ್ಪ ಪುಣ್ಯಾತ್ಮ, ಎಲ್ಲಿ ಅವನಿ?
ಅಚ್ಚ,
ನಾಯಿಗೆ ಹುಟ್ಟ್ಯಾವವು.
ಮತ್ತ ನಿನಗ್ ಹೊಟ್ಟೆ ಬಂದ?
ಹಾ, ಏ ಏ ಯಾವನ್ ಲೇವ
ಏ ಏ ಏ ನೀ ಯಾವ್ಲೆ?
ಮಗನ, ನಮ್ಮ ಏರಿಯಾಕ ಬಂದು ನಮಗೆ ಅವಾಜ.
ಏಯ್, अपना अपना गली में बिल्ली भी बुलबुल होता है।
ಏ ನಿಮ್ಮ ಅವನು ಎಲ್ಲಿ ಅವನೇನಿ? ಮಾತಾಡಕ್ ಬಂದ್ರ ಮಾತಾಡು.
ठीक है,
ಅಪ್ಪನ ಅಪ್ಪನ ಗಲ್ಲಿ ಬಿ ಬಿಲ್ಲಿ ಬಿ ಸೇರ್ ಹೋತಾ ಹೇ.
इसकी माँ का यादों होता है।
ಹಾ, ನೀ ಅವನ್ಲೇ ಮಗನ?
ए यावले नी ನೀ ಯಾವಲೆ? A B C D F ಮಚ್ಚಿಲ್ ಬಡ್ದಿನಿ ಗ ಪೈ ಅಂದಿ. ಹಾ, ಇನ್ನೂ ನೆನಪಿಟ್ಟೆ ಯಪ್ಪ. ಎಸ್ ಕೊಡ್ಲಿ. ನೀ ಯಾರಪ್ಪ?
ಹಾ, ನಾ ಗೊತ್ತಿರ್ಲಿಲ್ಲ.
ಗುರ್ತ ಸಿಗಕ್ ನೀ ನಿತ್ಯಾನಂದ ಸ್ವಾಮಿ ಅಲ್ಲಿ ಯಾರ?
ಮಂಗಿನ ಮಗ ಎಲ್ಲೆಲ್ಲಿಗೆ ಹೋಲಿಸ್ತಾನಲ್ರಿ ಇವ. ಏ ಅವ ಉರುಗಪ್ಪದನಲ್ಲ,
ಸತ್ನ
ಅವ್ರ ತಮ್ಮನ.
ಕಡಿಯಾ. ಅಪ್ಪಿ ಬಂಗಾರ, ಮೊನ್ನೆ ಒಂದ್ ಮಾ ಒಂದು ವಿಷಯ ಕೇಳಿತ್ತನ, ನಿಮ್ಮ ಅಪ್ಪಗೆಲ್ಲ ಇಬ್ರು ಏನ್ರ ಅಂತ ಹೌದಾ?
ಏನ ಏನೇನೇನು ಹೌದು,
ಒಬ್ಬಕ್ಕೆ ಕಟ್ಕೋದ
ಯಾವನ್ ಯಾವ ನಿನಗೆ ಹೇಳಿವ ಮಗ? ಎಲ್ಲರ ಭೇಟಿ ಆಗ್ಲಿ, ಬರೀ ಇದನ್ನ ಕೇಳ್ತಾನೆ. ನಿಮಗೆ ಇಬ್ರ ಹೆಂಡ್ರ ಅಂತೆಲ್ಲ ಇಟ್ಕೊಂಡಕ್ಕೆ ಮಗ ಕಟ್ಕೊಂಡು ಮಗನ ಜಾಟ್ ಹೊತ್ತು ಬಿಡ್ತೀನಿ ನೀನು.
ಬಿಟ್ಟಿ ಅದು ಮೊದ್ಲ ಹೇಳ್ಬಾರ್ದಲ್ಲಿ, ಸುಳ್ಳ ಎನರ್ಜಿ ವೇಸ್ಟ್ ಮಾಡಿದ್ವಿ.
ಎರಡು ದಿವಸ ಆತ್ ಬಿಟ್ಟನ.
ಇದೇ ನಿನ್ನ ಅಕ್ಕಾರ?
ನಮ್ಮ ಅಣ್ಣಗೂ ನನಗೂ ದೊಡ್ಡ ಜಗಳ ಆಗ್ಬಿಟ್ಟೈತಿಲ್ಲ.
ಹಾ,
ನಮ್ಮ ಅಣ್ಣ ನುಗ್ಗು ಹೊಡೆದು ಬಿಟ್ಟ ನನಗೆ.
ನುಗ್ಗೊಡ್ದ ಮತ್ತೆ ನೀ ಯಾಕೆ ಸುಮ್ ಕುಂತಿ?
ನಾನು ಹೊಡಿಲ್ಲ ಅಂದೆ. ನಿಮ್ಮ ಮೌನ ಫೂ ಫೂ ಅಂತ ಊದಿ ಬಿಟ್ರೆ ಆರಿ ಹೋಗ್ಬಿಡ್ತೀನ.
ಅದು ಖರೆ ಬಿಡು.
ಹ್ಞೂ, ಮತ್ತೆ ಅದಕ್ಕೆ ಆಸ್ತಿ ಭಾಗ ಕೇಳಿನಪ್ಪ, ಕೊಡಲ್ಲ.
ಹಾ ಹ್ಞೂ ಹಾ
ಅದಕ್ಕೆ ಬಂದ್ಬಿಟ್ಟೆ. ನನಗೆ ಎಲ್ಲೇ ಗೆಳೆಯ, ದುಡ್ಕೊಂಡ್ ತಿನ್ನಾಕ ನೂರಾರು ದಾರಿ.
ಹ್ಮ್ ಸಾಯಕ್ಕೂ ನೂರಾರು ದಾರಿ.
ಅಂದ್ರೆ ನಾನು ಇಕ್ರ ಸಾಕ ಬಂದ್ಬಿಟ್ಟೆ. ನೀ ಎಲ್ಲಿಂದ ಇಲ್ಲಿ? ನಿಮ್ಮ ಸಾಯವಲ್ಲಲೇ, ಬದುಕವ ಬದುಕಿ ತೋರ್ಸವ.
ಬಂಡ್ ಗೆಟ್ ನಿಂತವ
ನೀ ಮೂರು ಬಿಟ್ಟವ
ನಾ ಊರಿಗೆ ದೊಡ್ಡವ. ಹೋಲ್ ಬಿಡಪ್ಪ, ಇಬ್ರು ತಿರ್ಕೊಂತಿನೋರು, ನಮ್ಮಿಬ್ರಿಗೆ ಯಾಕೆ ಜಗಳ?
ಹಂಗನ್ ಯಾಕ?
ಇನ್ ಮ್ಯಾಗ ಇಬ್ರು ದೋಸ್ತಿ ದೋಸ್ತಿ
ಫಿಫ್ಟಿ ಫಿಫ್ಟಿ
ಟ್ವೆಂಟಿ ಟ್ವೆಂಟಿ.
ಅಂಟಿ
ಫಿಟ್ನೆಸ್ ಸ್ಕೋರ್ ಲೇಟ್ ಆಕವು. ತೊಂಟ್ಯಾಗ ಹಂಗಲ್ಲ. ಕ್ರಿಸ್ ಗೇಲ್ ವಿರಾಟ್ ಕೊಹ್ಲಿ ನಿಂತ್ರು ವಿಜಯ್ ಮಲ್ಯ ಹಣ ಹತ್ರ ಅಂತ ತಿಳ್ಕೊಂಡ್ಬಿಡದ. ಅವ್ರು ನಿಲ್ಬಾರ್ದು.
ವಿಜಯ ಮಲ್ಯ ಎಲ್ಲಿದಾರೆ ಈಗ ಅವರು?
ಹ ಅವ್ರ ಹೊಡೆತಕ್ಕೆ ದೇಶ ಬಿಟ್ಟೋಗ ನಾವು.
ದೇಶ ಬಿಟ್ಟೋಗ್ಯಾರ.
ಹ ನೀ ಅವನಿಗೆ ಫೋನ್ ಹಚ್ಚು, ನಾ ಮಲ್ಯ ಅಲ್ಲ ಮಲ್ಲಯ್ಯ ಅಂತ ಹೇಳ್ತಾನ.
ನಂಬರ್ ಹೇಳಿ, ಫೋನ್ ಹಚ್ತೀನಿ. ಹಂಗ್ಯಾಕಲೇ
ಹೊಡ್ತಾನ ಹಂಗೆ ಬಿದ್ದಾವು.
ಹಿಂಗತಿ ಮಾಡ್ಬಿಡ್ತದ ಹಾಗೆ ನಾಗನ್
ಹಾ ಹಾ ಇಬ್ರು ಭಿಕ್ಷಾ ಬೇಡ ಭಿಕ್ಷಾ ಬೇಡಿ ದೊಡ್ಡ ಶ್ರೀಮಂತರಾಗ ದೊಡ್ಡ ಶ್ರೀಮಂತರಾಗಿ ಹನ್ನೊಂದುವರೆ ಬಿಲ್ಡಿಂಗ್ ಕಟ್ಸೋ.
ಬೇಡ ಬೇಡ. ಏ ಮುಲಾಜಿಲ್ಲ ಆಗದೆ ಕಟ್ತಾನ ಹನ್ನೊಂದುವರಿ
ಈ ಸೀಸನ್ ಮುಗಿಲಿ ಕಟ್ಸದ.
ಅಲ್ಲಲೇ ಹನ್ನೊಂದನ್ನು ಇಲ್ಲ ಹನ್ನೆರಡು. ಇದು ನಡಬರ್ಕ ವರಿ ಏನಿದು ವರಿ?
ಯಾವ ಬಿಸ್ನೆಸ್ ಪಾರ್ಟ್ನರ್ ಹಾಕ ನನ್ನ ಮಗನ.
ಮತ್ತಿದು ವರಿ
ಲೇ ಹನ್ನೊಂದು ದೊಡ್ಡ ಬಿಲ್ಡಿಂಗ್ ಕಟ್ಟಿಸಿ ಒಂದು ಗುಡಿಸಲ್ದಾಗ ನಾ ಇರಕ
ಕರೆಕ್ಟ್. ಇಂಟ್ಯಾಕ್ಸ್ ನಮ್ಮನಾರ ಬರಂಗಿಲ್ಲಲ್ಲ, ಅದೇ ಇಂಟ್ಯಾಕ್ಸ್ ನಮ್ಮನವರು ಬರಂಗಿಲ್ಲಲ್ಲ,
ಇದಾವರಿ. ಇಲ್ಲ ನೀನ್ ಅವನು ಇಂಟ್ಯಾಕ್ಸ್ ಇನ್ಕಮ್ ಟ್ಯಾಕ್ಸ್ ಅನ್ನೋಯಪ್ಪ.
ಅದನ್ನ ಅನ್ನಕತ್ತೀನಿ ಬರಂಗಿಲ್ಲ ನನಗೆ.
ಹಾ ಇಪ್ಪತ್ತು ಒಂದೂವರೆ ಕಾರ್ ತಗೊಂಡು
ತಗೊಳ
ತಗೊಳದ.
ಇದು ವರಿನ
ಅಯ್ಯೋ ದೇವರೇ, ಇದು ಗೊತ್ತಾಗಲಿಲ್ಲ.
ಇಲ್ಲ
ಲೇ ಇಪ್ಪತ್ತೊಂದು ದೊಡ್ಡ ಸ್ಕಾರ್ಪಿಯೋ ಒಂದು ಸಣ್ಣ ನ್ಯಾನೋ ಕಾರ್ ನಮಗ್ ಬೇಡ, ನೀ ಭಿಕ್ಷೆ ಬಿಡಕ್ಕೆ.
ಕಾರ್ನ ಭಿಕ್ಷೆ ಬಿಡದ ಇಂಡಿ ಭಿಕ್ಷುಕರು ನಾವು ಮತ ಬಿಡದ
ಎಸ್ ಭಿಕ್ಷಾ ಬೇಡ. ಅದ್ರ ಒಂದು ಕಂಡೀಷನ್, ಕ್ಯಾಶರ್ ನಾಗವ.
ಏನಪ್ಪ ಅದು ಮತ್ತ?
I don't like it ಯಾಕೋ ಮನ ಸೇವ್ ಇನ್ ಫೋರ್ ರ್ಯಾವ್ ರ್ಯಾವ್.
ಏ ಆಯ್ತು ನಡಿಯೋ ಮರೆ, ನಡಿ ಬಾ.
ಬರ್ತೀವಲ್ಲ ಬಾ ಮತ್ತೆ.
ಯಾ ಅಲ್ಲಿ ಅಲ್ಲಿ ನೋಡಲೆ, ಅಲ್ಲಿ ನೋಡಿ ಮೊಬೈಲ್ ಪಾರ ಬರಾಕತ್ತಲ್ಲ. ವಾಪಸ್ ನಿನ್ನೆ ಇದೇ ಜಾಗದಾಗ ನಿಂತ್ಕೊಂಡು ಅಪ್ಪಿ ನಿಂಗೆ ಕಿಸ್ ಕೊಡ್ತೀನಿ ಅಂತಂದು ಬಂಗಾರದ ಉಂಗುರ ಇಸ್ಕೊಂಡು ಹೋಗ್ಯಾಳ ಆಕಿಯ.
ನಾನು ಅಳಕತ್ತೀನಿ, ನೀನ್ ನಗಕತ್ತೀಯಲ್ಲ. ನಿಮ್ಮ ಅಕ್ಕಿನಿಂದ ಹಾಳಲ್ಲಿ ಅಯ್ಯಪ್ಪ.
ಮತ್ ನೀನು
ನಾನು ಹಾಳಾಗಿ
ನಾನು ಸಾಚ ಅನ್ನೋದಗತ್ಲಿ ಆತನ ಮಗ. ಬಿಡದ ಬೇಡ ಲೆಕ್ಕಿನ, ಬಿಡದ ಬೇಡ ಬೇಡ.
ಬಿಡೋದು ಬೇಡ, ರೇಪ್ ಮಾಡೋಣ.
ನಿಮ್ಮ ಅವನು ಲೇ ಎಲ್ಲೇ ನಿನ್ ನಮ್ಮ ಭಾರತದೊಳಗ ಎಣ್ಣಿಗೆ ಬಹಳ ಬೆಲೆ ಕೊಡ್ತಾರಪ್ಪ.
ಒಂದ್ ಕೆಲಸ ಮಾಡು, ನೀ ಆಕಿನ ಬಲಾತ್ಕಾರ ಮಾಡು, ನಾ ಆಕಿನ ಕೆಡಿಸಿ ಬಿಡ್ತೀನಿ.
ಹ್ಮ್
ತಲಿ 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 ಕೆಡ್ಸೋನು ಯಪ್ಪ, ತಲಿ ಕೆಡ್ಸೋನು.
ಹಂಗ
ಹಾ ಬಾ ಬಾ.
ಈಗ ಹೋದ್ ಬೇಡ, ಆಕಿ ಬರ್ತಾಳಲ್ಲ, ಆಯ್ತು ಉಂಗ್ರ ಇಸ್ಕೊಡು ನಂಗೆ, ಉಂಗ್ರ ಬೇಕು ಉಂಗ್ರ.
ಹಾ ಹಾ
ನಮ್ಮ ಮಮ್ಮಿ ಕೊಡ್ತಿದ್ದ ಮಮ್ಮಿ.
ಐಡಿಯಾ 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 ನಮ್ಮಿಬ್ರಿಗೆ ಕಣ್ಣು ಕಾಣಂಗಿಲ್ಲ.
ಕಣ್ ಕಾಣಕತ್ತಾವಲ್ಲ,
ಕಣ್ಣ ಕಾಣಲಾರ್ದ ಭಿಕ್ಷುಕರು
ಹಂಗತಿ ನಾಟಕ ಮಾಡ್ಬೇಕಾ?
ಸುರ ಹಚ್ಚ.
ಏ
ಅಮ್ಮಾದೆ ತಾಯಿದೆ ಅಮ್ಮಾದೆ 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 ಅಮ್ಮಾದೆ
ತಾಯಿದೆ ತಾಯಿ ತಾಯಿ
ಅಮ್ಮ
ತಾಯಿ.
ದಾರಿ ಬಿಟ್ಟು ನಿಂದಿರ್ರಿ.
ದಾರಿ ಎಲ್ಲೈತ್ರಿ?
Mahendra Singh Dhoni is out. ತಡಿ ತಡಿ, third umpire decision, third umpire decision. ಓ ಛೇ, ನೋಬಾಲ್ ಆತ್ ನಡಿ ಅದು. ಇಲ್ಲ, ನೋಬಾಲ್ದಾಗ ಸಿಕ್ಸ್ ಎತ್ತೋ ಮಗನ ಪಿಚ್ ಸರಿ ಇಲ್ಲ.
ಕಣ್ಣಿಗೆ ಕಾಣ್ತೀವಲ್ಲ, ಹಂಗ ಮೈ ಮೇಲೆ ಬರ್ತೀರಲ್ಲ.
ತಪ್ಪು ತಿಳ್ಕೊಬೇಡ್ರಿ ಬಾಯರ, ನಮ್ಮಿಬ್ರಿಗೆ ಕಣ್ಣ ಇಲ್ಲ, ಕಣ್ಣ ಗುಡ್ಡಿನ ಇಲ್ಲ, ಕಾಗಿದ್ದೋಗ್ಯಾವ.
ಹಾ, ಕಣ್ಣಿಲ್ಲ ಏನಾಗ್ಯಾವು? ಕಾಗಿನ ಮಟ್ಟ ನೀವೇ ಮಾಡಾಕೈತಿ.
ನಿಸರಾಗ ಬಕ್ಮಲ್ಲಿ ಬಿದ್ದಿದ್ದಾರೆ ಮಾಕ ಕ್ಯಾ ತಲೆ ಬಿದ್ದಿಗೆ ಮತ್ತೆ ಹೊಯ್ಕೋತ ರಾತ ಮತ ಸೆಟ್
ಹ್ಞೂನ್ರಿ ಹ್ಞೂನ್ರಿ ಬಾಯಾರ, ನಿಷೇಧಾಗ ಬಕ್ಬರ್ರೆ ಮಕ್ಕೊಂದಿದ್ದೀರಾ, ಕಾಗಿ ಹಿಂಗಿಡ್ದು ಹಂಗ ತಾಕಿ ಕುತ್ತಿ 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 ತಿಂದ್ಬಿಟ್ಟಾರ್ರಿ ಬಾಯಾರ.
ಮಿಸ್ಟರ್ ಕಡಿಯ, ನಿಮ್ ಕಡೆ ಟೇಸ್ಟ್ ಹೇಗಿದೆ?
ಚಿಯಾ ಪುಣ್ಯಾತ್ಗೀತಿ ಎಷ್ಟ್ ದಿವಸ ಆತ ಜಳಕ ಮಾಡ್ಲಾರ್ದೆ, ಬರೀ ಉಪ್ಪು ಉಪ್ಪು ಐತಿ ಮರಯ್ಯ.
ಮತ್ತೆ ಈ ಕಡೆ ಯಾಕೆ ಸಿಹಿ ಸಿಹಿ ಬರಾಕತೈತಿ? ಓ, ಇವ್ರ ಕಡೆ ಕಬ್ಬಿನ ಸೀಸನ್ ಜೋರ್ ಐತ್ ನೋಡಿ, ಅದಕ್ಕೆ
ಏಯ್, ಕಣ್ಣು ಕಾಣಲ್ಲ ಅಂದ್ರ ರೋಡ್ ಸೈಡ್ ನಿಂತು ಭಿಕ್ಷೆ ಬೇಡ್ಬೇಕು, ದಾರಿ ನಿಂತು ಭಿಕ್ಷೆ ಬೇಡಬಾರ್ದು.
ಬರಬರಿ ಐತ್ರಿ ಬಾಯರ್ ನೀವ್ ಹೇಳೋದು.
ಹಾ
ನಾವು ಕಣ್ಣು ಕಾಣೋ ಸೈಡಿ ನಿಂತು ಭಿಕ್ಷೆ ಕೇಳಿದ್ರು, ಕಣ್ಣು ಕಾಣದವ್ರು ನೋಡಿದ್ರು ನೋಡ್ಲಾರ್ದಂಗ ಹೋಗ್ತಾರೆವ್ವ.
ಹಾ
ಅದಕ್ಕ ಘಮ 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 ನಾರಕತ್ತೀರಿ.
ಹಾ
ಯಾವ ಬರ್ಬೇಕಾದ್ರ ಡವ್ ಸೋಪ್ ಹಚ್ಕೊಂಬಂದೇನು?
ಇಲ್ಲ, ಸಂತೂರ್ ಸೋಪ್ ಹಚ್ಕೊಂಡ್ ಬಂದೀನಿ.
ಓ, ಒಂದ್ ಚಮಚ ಫ್ರೀ ಬರ್ತಲ್ಲ ಅದಕ್ಕ ನಿಂಗ ಬಾಯರ. ಮೊದಲ ಪೆನ್ ಫ್ರೀ ಕೊಡ್ತಿದ್ರಲ್ಲ, ಬಂದ್ ಮಾಡಿದ್ರನ್ರಿ?
ಏ, ನಂಗೇನ್ ಗೊತ್ತ?
ಯಾಕೆ ಸಿಟ್ಟಿಗೆ ಹೇಳ್ತಿದ್ದೆ?
ಬಾರ ಘಮ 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 ನಾರಾಕತ್ತಿರಲ್ಲ, ಬರ್ಬೇಕಾದ್ರ ಸೆರೆ ಕುಡ್ದು ಬಂದಿ, ಥೂ ಇದು ಸರ್ಲಾಕ್ ಕುಡ್ದು ಬಂದಿರಿ ನೀವ.
ಹಾ ಹಾ
ಇಲ್ಲ ಮಗನ, ಬುಟ್ಟು ಕುಡ್ದಾರ ಬುಟ್ಟು.
ಇಲ್ಲ, ಚಪ್ಪಲ್ ತಿಂದು ಬಂದೀನಿ,
ಚಪ್ಪಲ್ ತಿಂದಿರಿ? ಹಂಗ ತಿಂದ್ರಿ ಏನು ಕುದಿಸಿ ತಿಂದಿರಿ?
ಫ್ರೈ ಮಾಡ್ಕೊಂಡ್ ತಿಂದು ಬಂದೀನಿ.
ಅಲ್ಲ, ಕುದಿಸೋ ಮುಂದೆ ಲಾಳಿ ಲಾಳಿ ಬಂದಿತ್ತನ?
ಏಯ್
ಅದನ್ನ ಹಿಂಗ ಬಟ್ ಹಾಕಿ ಹಿಂಗ್ ನೆಕ್ಕಿ ಬರ್ತಾಳ ಅಕ್ಕ.
ಒಂದ್ ಸ್ವಲ್ಪ ಯಾವ್ದೇ ಕಾರಣಕ್ಕೆ ಸ್ವಲ್ಪ ಉಪ್ಪು ಹಾಕುವ ಟೇಸ್ಟ್ ಬರ್ತೈತಿ.
ಏಯ್ ಕಾಕ, ನೀವೆಲ್ಲ ಭಿಕ್ಷೆ ಬೇಡಾತ್ರಿ, ನನ್ನ ಹತ್ರ ಚಿಲ್ಲರೆ ಇಲ್ಲ.
ಹೌದು. You shut up nonsense ಕೂತಕ್ಕೆ ಅವಲ ನಮ್ಮನೇನ್ ಚಿಲಾರ್ ಭಿಕ್ಷುಕರು ಮಾಡಿ.
ಮತ್ತ
Please two two thousand note please.
ಮೊದ್ಲು ಅನ್ನೋದ್ ಕಲಿ, ಆಮೇಲೆ ತಂದು ಹಾಕ್ತೀನಿ.
ತಗೊಂಡ್ರೆ ಏನು ಉಪಯೋಗ ಐತೆ? ಅದ್ರ ಜಿ ಪಿ ಎಸ್ ಕುಂಡ್ರಸ್ಯಾರ ಅಂತ ಎಲ್ಲಿಟ್ರು ಕಾಣಿಸ್ತೈತೆ ಅಂತ ಹೋಗ್ಬಿಡ.
ಎರಡ್ನೂರು ರೂಪಾಯಿ ಬಿಲ್ ಮಾಡಿದ್ರೆ ಹದಿನೆಂಟು ನೂರು ರೂಪಾಯಿ ಅಂಗಡಿ ಕೊಡ್ಬೇಕು. ಎಲ್ಲಿಂದ ಕೊಡ್ಬೇಕು? ಚೇಂಜ್ ಇಲ್ಲ ಪಾಂಜಿಲ್ಲ. ಅವಿ ನೋಡ್ರಿ, ನಮಗೆ ಅನ್ಯಾಯ ಮಾಡಬೇಡ್ರಿ.
ಬಿಟ್ ಸತ್ ನೋಡಿಗವ, ಸತ್ ನೋಡವ.
ಅನ್ಯಾಯ ಮಾಡಿದ್ರೆ ನೀವು ನಮ್ಮಂಗಾಗ್ಬಿಡ್ತೀರಿ. ಕೈಯಾಗ ಏನ ಹಿಡಿದ್ರಿ ನಮ್ಗೆ ಗೊತ್ತೈತಿ. ಇಲ್ಲಿಗೆ ಬಂದಿ
ಇದು ನನ್ನ ಪುಸ್ತಕ ಐತಿ.
ಆ ಪುಸ್ತಕನ ನಾನಾಗಿ ಹುಟ್ಟಬಾರ್ದಾಗಿತ್ತು ಅನ್ನೋದು. ಎಂತ ಸೇಫ್ಟಿ ಜಾಗದಾಗ ಇರ್ತಿದ್ದೆ. ಛೆ! ಅಲ್ಲ
ಆ ಮಗ ನೋಡ್ರಿ, ಸೀದಾ ಗೊಡನಕ ಕೈ ಹಾಕ್ಯಾನ ಮಗ ಅವ. ಹಂಗ್ ಕೇಳಬಾರ್ದು ಮಗನ. ಈಗ ನಾ ಕೇಳ್ತೀನಿ ನೋಡಿ ಈಗ. ಯಮ್ಮ ತಾಯೇ,
ಏನಪ್ಪ ಮಗ?
ಈಕೆ ನೋ ಮಾರ ಮೆಟ್ಟ ತಗೊಂಡ್ ಹೊಡೆದಂಗ ಮಾಡ್ತಾಳಲ್ಲ. ಕಡಿಯ ಆಕಿಂದ ನಿನ್ನೊಂದ ನೀ ಸೇಮ್ ಇಲ್ಲ ಅಲ್ಲೇ.
ಯಾ ನೀ ಅಂತಿರ್ತೀಯಲ್ಲಪ್ಪ ಊಟಕ್ಕೆ ಕುಂತಾಗ, ನಮ್ಮವ್ವ ಕಾದು ಬಿಟ್ಟಾಳ, ನಮ್ಮವ್ವ ಕಾದು ಬಿಟ್ಟಾಳ ಅಂತಂದು ಸಿಗಾ ಬಿದ್ಲು ನೋಡಿ ನಿಮ್ಮವ್ವ.
ಏನಂತ ಹ ಸಿಗ ಸಿಗ ಬಿದ್ಲು
ಹಾ, ನಾಗನ್ಸೂರ್ ದಾಟಲ್ಲಿ ಹೋಗ್ತಾಳ ಆಕಿ ನಿಮ್ಮವ್ವ.
ಎಲ್ಲದಳ?
ಈಕಿ ನಿಮ್ಮವ್ವ ಈಕಿ.
ಆ
ಹಾ
ಏ ಹುಚ್ಚ ಇರ್ಲಿಕ್ಕಿಲ್ಲ ನೋಡಿ.
ಆಕಿ ದನಿ ನಿನ್ನ ದನಿ ಸೇಮ್ ಐತ್ ಮಗನ.
ಇಕ್ಕಿನ ಇಕ್ಕಿನ ಕಡಿಯ ಒಂದ್ ಹತ್ತು ನಿಮಿಷ ಕಣ್ಣು ಮುಚ್ಕೋ, ನಾನು ನಮ್ಮ ಅವನ್ ಕೂಡ ಹೋಗಿ ಹಾಲು ಕುಡಿದು ಬರ್ತೀನಿ.
ಹಾ, ಈಕಿ ನಿಮ್ಮವ್ವ ಈಕಿ. ಹ್ಮ್ ಅಲ್ಲ
ಒಂದ
ಅಲ್ಲ
ನಾ ಸಾಲು ಕೂಸು.
ಅಲ್ಲ ತಿಳ್ಕೊ ತಿಳ್ಕೊ ಅಲ್ಲ ತಿಳ್ಕೊ ತಿಳ್ಕೊ
ಹ್ಞೂ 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 ಅಲ್ಲ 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 ನಟರಾಜ ಬಂದನಲ್ಲ.
ಅಲ್ಲ ಅಲ್ಲ ಹಠ ತಿಳ್ಕೊಬೇಕು.
ನಾ ಉಳ್ಕೋಬೇಕು.
ಹಠ ಅಲ್ಲ
ನೀ ಆ ಕಡೆ ಸರಿ ಸರದಾಕಿ ಮುಂದೆ ಮಾತು
ಮಗ ಅಲ್ಲೇ ಹೊಂಟ್ರು ಬಿಟ್ರೆ ಚಿಕ್ಕದೇ ಚಾನ್ಸ್ ಸ್ವಲ್ಪ ಏನಾರ ಸುಳ್ಳು ಹೇಳ್ಬೇಡ್ರಿ.
ಎಲ್ಲರ ಹಾಕಿ ಹೋಗ್ಯವ ಬಾರ
ನೀವೆಲ್ಲ ಭಿಕ್ಷೆ ಬಿಡತ್ತೀರ, ನನ್ನ ಹತ್ರ ಏನೂ ಇಲ್ಲ.
ಬಿಡ್ರಿ. ಒಂದ್ ಕೈಯಾಗ ಪುಸ್ತಕ ಹಿಡಿದ್ರಿ, ಒಂದ್ ಕೈಯಾಗ ಕ್ಯಾರಿ ಬ್ಯಾಗ್ ಹಿಡಿದ್ರಿ. ಕ್ಯಾರಿ ಬ್ಯಾಗ್ ಹೆಚ್ಚಿಗೆ ನೋಡಿನಿ, ಅದ್ರೊಳಗೆ ಏನೈತೆ ಅಂತ ಗೊತ್ತೈತಿ?
ಹ ಕಿಚಿಕಿ ನೋಡಿದ್ರ ಅದೇನಂತ ಗೊತ್ತಾಗ್ಲಿಲ್ಲೇನ?
ಗೊತ್ತದ, ಬ್ರೆಡ್ ಐತಿ.
ಏನು ಬ್ರೆಡ್? ಏ ಅದು ಬ್ರೆಡ್ ಅಲ್ಲ, ಬ್ರೆಡ್ ಅಲ್ಲ, ಬ್ರೆಡ್ ಅಲ್ಲ, ಇದು ಬೇಕ್ರಾಗ್ ಸಿಗೋ ಬ್ರೆಡ್ ಅಲ್ಲ.
ಹಾ I bread ಐತೆ, ಬ್ರೆಡ್ ಐತೆ, ಬ್ರೆಡ್ ಐತೆ. ಚಿಯಾ,
ಕಡಿಯಾ
ಇದು ಬೇಕ್ರಿಯಾಗ ಸಿಗೋ ಬ್ರೆಡ್ ಅಲ್ಲ, ಇದು ಇದು ಮೆಡಿಕಲ್ ಸ್ಟೋರ್.
ಹಾ ಯಾನ್ ಚೋಡದೆ ಹೆಸರು ಹೊಡಿಬೇಡ.
ತಿಂತೀರೇನ ಬ್ರೆಡ್?
ಆವಾಗ ಜಾಮೂನ್ ಹಚ್ಚಿ ತಿನ್ಸವ.
ನಾ ಬೆಳಕರೊಳಗ ಒಪ್ಪತ್ತದಿಲ್ಲವ.
ನೋಡ್ರಿ, ನೀವಿಬ್ರು ಇಷ್ಟು ಬೇಡಕತ್ತೀರ ಅಂದಾಗ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ನಮ್ ಕಾಲೇಜ್ ಹತ್ರ ಬರ್ರಿ.
ಬೇಡ, ಅಲ್ಲೂ ಬ್ರೆಡ್ ಇರ್ತಾವ.
ಯಾಕ? ಓಯ್, ಎಲ್ಲ ಹುಡುಗಿಯರ ಹತ್ರ ಹತ್ತತ್ತು ರೂಪಾಯಿ ಎಸದ್ ಕೊಡ್ತೀನಿ, ಆದ್ರೂ ಒಂದ್ ಕಂಡೀಷನ್, ಅದ್ರಾಗ ಅರ್ಧ ನನ್ಗೂ ಕೊಡ್ಬೇಕು.
ಏನ್ರಿ
ನಾವು ಕಿತ್ಕೊಂಡ್ ತಿನ್ನಾರಂದ್ರ ನಮ್ದ್ರಾಗ ಹೊರ್ಕೊಂಡ್ ತಿನ್ನಕ್ಕೆ ಅದಾಳಿ. ನೋಡಿದ್ರಿಲ್ರಿ ನೋಡಿದ್ರಿಲ್ರಿ ಎಷ್ಟ್ ಅದಾಳ ನೋಡ್ರಿ, ಇಟ್ಟದಾಳ ಗಿಡ್ಡಿ ಮೆಣಸಿನ್ಕಾಯಿ ಇದ್ದಂಗ. ಎಷ್ಟ್ ತಾರಾಡ್ತಾಳ ಈಕೆ ಅಕ್ಕೆ. ಇಲ್ಲ ಇಟ್ಟ ಇಟ್ಟ ಅದಾಳ ಗಿಡ್ಡಿ ಮೆಣಸಿನ್ಕಾಯಿ ಇದ್ದಂಗ, ಗಿಡ್ಡಿ ಮೆಣಸಿನ್ಕಾಯಿ ಇದ್ದಂಗ ಇಟ್ಟ ಅದಾಳ, ಎಷ್ಟ್ ತಾರಾಡ್ತಾಳ.
ಕಡಿಯ ಏನದಳ ಮೂರ್ದಿಟ್ಕೋ ಉರಿತೈತೆ ನೋಡು. ಅಲ್ಲ ಮಾತಿನ ಮುಂದ ಮಾತಿನ
ಸುಮ್ಮನೆ ಸುಮ್ಮನೆ ಹೇಳ್ತಾರೆ ಆಕೆ ಹೇಳ್ತಾರೆ, ಎಷ್ಟ್ ತಾರಾಡ್ತಾಳ ಆಕೆ.
ಅಣ್ಣ ಮನಿ ಮುಟ್ಟಾಳ ಅಣ್ಣ.
ಯಾರ ಸುಮ್ಮನೆ ಹೇಳ್ತಾರೆ ಕೆಮ್ಮತ್ತಿಲ್ಲ ಸುಮ್ಮನೆ.
ಎಲ್ಲಿ ಫೋನ್ ಫೋನ್ ಸಮಾಧಾನ ತಗೋ, ಸಮಾಧಾನ ತಗೋ, ಸಮಾಧಾನ ತಗೋ, ಸಮಾಧಾನ ತಗೋ. ಏ ಸಮಾಧಾನ ತಗೋ, ಬಗೆ ಮಗ ಹೋಗ್ಬರ್ರಿ ಮತ್ತಾಗಲ್ಲ. ಹಾ ತಿಳ್ಕೊಬೇಕು ಮನ್ಸ ಒಂದತ್ತ ಏನ್ ಬಿಕ್ಕಿದ್ ಬಿತ್ತದ ನೋಡಲ್ಲ. ಹಾ ಇಲ್ಲ ಅಣ್ಣ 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 ಬಾ ಅಣ್ಣ. ಆ ಕಡೆ ಹಾಕೊಂತಿ ಯಾಕ
ನೀನು ಸಿಟಿಗೆ ಆದ್ರೆ ಕುರ್ಚಿ ಉಳಿಯಂಗಿಲ್ಲ, ಕನ್ನಡಿ ಉಳಿಯಂಗಿಲ್ಲ ಪುಣ್ಯಾತ್ಮ. ಯಾಕೆ ನಾವು ಪಾರಾಗ್ಬಿಡ್ತೀವಿ.
ಹಂಗಲ್ಲ, ಹಿಂಗ ಸಿಟ್ಟಿಗೆ ಏರ್ಬೇಡ ಅಂತ ಹೇಳಿದ್ನ.
ನಿಮ್ಮ ಅವ್ನ ನಾ ನಿನ್ಗೆ ಹೇಳಿದ್ದೆ ಮಂಗೆ ಮಗನ ಒಯ್ದು ವಾ
ಬಾ ಬಾ ಬಾ. ಯಪ್ಪ ಇಲ್ಲ ಸೂಟು ಬೂಟು ಕೋಟು ಕೈಯಾಗ ಒಂದು ಮೊಬೈಲು.
ದೊಡ್ಡ ಶ್ರೀಮಂತ ಅದಾನೆ.
ಏ ಶ್ರೀಮಂತ ಅದ ನಾವು ಸುರ ಹಾಕು.
ಅಮ್ಮಾರೇ ಅಕ್ಕಾರೇ ತಂಗಿರೇ ಅಮ್ಮಾರೇ.
ತಾಯಿ ರೇ ತಾಯಿ ರೇ ಅಕ್ಕರೇ मुंबई से आया मेरा दोस्त, दोस्तों सलाम करो, रात को खाओ पियो, दिन को आराम करो.
Hello excuse me sir, ಆಮೇಲೆ ನೀ ಫೋನೇ ಮಾತಾಡೋಂತ ಅರ್ಜೆಂಟ್ ಭಿಕ್ಷಾಕ.
ಹ್ಮ್ ಹೇಳು.
ಹಾಕ ಹಾಕ ಹೊಡ್ದಾನೆಪ್ಪ.
ಏ ನಿಮ್ಮವ್ರ ಮಿಂಡ್ರಿ ಗುಡಿದವ್ರ ಯಾವಲೇ ನಿಮಗೆ ಭಿಕ್ಷೆ ಬೀಡೋ ಪದ್ಧತಿ ಹೇಳ್ಕೊಟ್ಟವನು?
ಅವ ಇವ್ರಿ ನಮ್ ತುಂಬ
ಯಾಕ್ರೆ
ಮೊದಲು ಅವನು ಓದಿಬೇಕು, ಆಮೇಲೆ ನೀನು ಓದಿಬೇಕು.
ಬಿರಿಯಾನಿ ದಾವಣಗೆರೆ
ಇಲ್ಲಿ ಸಾವಿರಾರು ಗಂಟ್ಲೆ ಕೆಲಸ ಇರ್ತಾವ ನಮ್ಮ.
ಈ ಡಬ್ಬ್ಯಾಗ
ಏ ನಿಮ್ಮವ್ರು ಯಾರ್ದಾರ ಒಯ್ದಿಟ್ಟಿಲಿ.
ಯಪ್ಪ ಇದರ ಸಾರ್ ಸರ್ಕ
ಏನ್ ಮಾಡ್ತೀರಪ್ಪ?
ಹಾ
ಏನೇ ಡಬ್ಬ್ಯಾಗ?
ಏನ್ ದೊಡ್ಡ ದೊಡ್ಡ
nine double zero one ಆರು ಸಲ ಸಿಗಸು.
nine double zero one ಆ ಯಾಕಪ್ಪ ಏಳನೇದು ಕೆಲಸ ಆಗಲ್ಲ?
ಏ ಪುಣ್ಯಾತ್ಮ, ಹತ್ತು ಅಂಕಿ ಮುಗಿದು ಅಲ್ಲಿಗೆ.
ಓ ಹತ್ತು ಮುಗೀತನ?
ಹಂಗೇನ ಮಗ ಎಲ್ಲೇವ
ಹಲೋ, ಹಾ ನಮಸ್ಕಾರ ಭಯ್ಯ, ಆರಾಮದಿರಾ?
ಹೇಳೋ. ಹಾ ಆರಾಮದ, ನೀ ಆರಾಮದೆ?
ಏನು ಭಯ್ಯ ನಮ್ಮನ್ನು ಮರ್ತೀರಿ ಅಂತ ಕಾಣಿಸುತ್ತೆ.
ಏ ಮರ್ತಿಲ್ಲ ನಾವು.
ಭಯ್ಯ ಒಂದು ಹೆಲ್ಪ್ ಮಾಡ್ಬೇಕಲ್ಲ.
ಏನ?
ಏ ತೆಗಿಯೋ ನಿಮ್ಮ ಮೌನ ಎಲ್ಲಿ ನೀನು?
ಏ ಯಾರಿಗೋ
ಲೇ ಯಾರಿಗೆ ಫೋನ್ ಹಚ್ಚಿನಿ ಏನು ಯಾಕೆ ಸಿಟ್ಟಿಗೆ ಬಿತ್ತೀರಿ?
ಸಾರಿ ಭಯ, ನಿಮಗಲ್ಲ ಹೇಳ್ರಿ.
ಹಾ
ಇಲ್ಲಿ ಎರಡು ಅವಿವೇಕಿಗಳು ನಿಂತ ಅವ್ರಿಗೆ ಹೇಳ್ರಿ.
ಓ ಎಸ್ ಎಸ್.
ಏ ಇಲ್ಲ ಭಯ, ನಿಮಗಲ್ಲ ನಿಮಗಲ್ಲ.
ಹಾ ಹಾ ಏನ?
ಹಾ ಭಯ, ಒಂದ್ ಕೆಲಸ ಮಾಡ್ಬೇಕಲ್ಲ, ಬಹಳ ತೊಂದ್ರೆ ಒಳಗದೀನಿ.
ಹಾ
ಮೊದಲಿಗೆ ನಾನು ಕೊಡ್ಬೇಕಾದ ಒಂದು ಆರು ಲಕ್ಷ ರೂಪಾಯಿ ಇತ್ತಲ್ಲ, ಅದನ್ನ ನನ್ನ ಅಕೌಂಟಿಗೆ ಹಾಕಿ.
ಹಾ ಇತ್ತು ಇತ್ತು. ಓ ಯಾಕೆ ಹೊಂಟಿಗೆ
ಅದ ಬರ್ಬಾದ್ ಬ್ಯಾಂಕ್ ಐತಲ್ಲ, ಅಕೌಂಟಿಗೆ ಹಾಕಿ.
ಇಂಡಿಯಾದಾಗ ಹುಟ್ಟ್ಯಾನ ಇಲ್ಲಿ
ಫಾರಿನ್ನಾಗ ಹುಟ್ಟ್ಯಾನ ಮಗ ಇವ.
ಆಯ್ತು ಭಯ, ಆಯ್ತು ಆಯ್ತು.
ಹಾ ಸತ್ತ.
ದೊಡ್ಡ ಭಯ ಏನ್ ಮಾಡಕತ್ತೇನೆ? ತಪ್ಪು ಕುಂತಾನೆ.
ಹಾ
ಯಾವನಾರ ಬೋಸುಡಿಕೆ ಏನಾರ
ಏ ಇವ ಎಲ್ಲಿ ಓ ಬಂದಾನ ಬಂದಾನ ಬರೇ ಸಂಸ್ಕೃತ ಉದುರ್ಸಾಕತ್ತಾನಲ್ಲ ಇವ.
ಹೇಳ ಭಯ, ಲೋಡ್ ಗಂಟ್ಲೆ ಜನರಿಗೆ ಕಳಿಸ್ಕೊಡ್ತೀರಾನ? ಕೊಡೋಣ ದೊಡ್ಡ ಭಯ ಕೈ ಫೋನ್ ಕೊಡಲ್ಲಿ, ಬ್ಯಾಂಕ್ ಕೈ ಕೊಡು.
ದೊಡ್ಡ ಬಾಯಿನ ಸೀಸನ್ ಬಾಳ ಆಗೈತಿ, ಬಾಳ ಆಗೈತಿ ಸೀಸನ್.
ಹಾ ನಮಸ್ಕಾರ ಭಯ್ಯ, ನಮಸ್ಕಾರ.
ಸರ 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 ಸುಮ್ಮ ಅಕ್ಕೊಂದ್ ಮಾಡ್ಬಿಡು ಅಂತೀನಿ.
ಯಾಕ ಏಯ್, ನಿನ್ಗೇನು ಗೊತ್ತು, ದೊಡ್ಡವ್ರಿಗೆ ಬಗ್ಗಿ ಮಾಡ್ಬೇಕು ನಮಸ್ಕಾರನ.
ಹಾ ಏನು ಬಾಳತ್ತ ಬಗ್ಗೆ ಬೇಡ್ರಿ, ಹಿಂದ ಒಳ್ಳೆಯರ್ ಇರಂಗಿಲ್ಲ.
ಯಾಕ ಲೇ, ನಾವೇ ಲೋಪರ್ ನನ್ನ ಮಕ್ಳು, ನಮ್ಗಿಂತ ಲೋಪರ್ ನನ್ನ ಮಕ್ಳು ಯಾರು ಇರ್ತಾರ? ಬೇಕು ನನ್ನ ಮಕ್ಳು.
ಸರ, ಏನ ಮಾಡಿದ್ರಲ್ರಿ?
ಮೊಬೈಲ್ ಬಂದ್ ಮಾಡಿದೆ.
ಬಂದ್ ಮಾಡೋ ಪದ್ಧತಿನ
ಇದು ಹಂಗ ಬಂದ್ ಮಾಡುದು. ಇದು ಇದನ್ನ ಟಾಟಾ ಕಂಪ್ನಿಯವ್ರು ರೆಡಿ ಮಾಡಿದ್ರು.
ಹೆಂಗ್ರಿ ಅದು? ಹಾ.
ಅವರಿಗೆ ಟವರ್ ಐಸಿ ಕಂಡಿಡಿಯಕ್ಕಾಗಿಲ್ಲ, ಟಾಟಾ ಕಂಪ್ನಿಯವ್ರ ಕೈ ಕೊಟ್ರು.
ಹಾ. ಹಾ.
ಅವ್ರು ಟವರ್ ಐಸಿ ಕಂಡು ಹಿಡಿದು ಬಾಜಾರಿಗೆ ಬಿಟ್ರು.